ಅವ್ನು ಒಂದು ಫೋನೇ ಬರಲ್ಲ ಇವತ್ತ. ಯಾರ್ದಾರಿ ಒಂದು ಕಾರ್ಯಕ್ರಮ ಇತ್ತಪ್ಪ ಅಂತಂದ್ರ ಇಬ್ರು ಗಂಡ ಹೆಂಡ್ತಿ ಊಟಕ್ಕೆ ಹೋತೇವು. ಯಾವ ಬರಲ್ಲ, ಮನ್ಯಾಗ ಅಡಿಗೆ ಮಾಡ್ಬೇಕಾಗ್ತದ. ಹೊಟ್ಟೆ ಮನ್ಯಾಗ ಅಡಿಗೆ ಮಾಡಿಸ್ಕೊಡೋದಿಲ್ಲ, ಯಾಕಂದ್ರ ಹಾಳಾಗ್ತದ್ರಿ. ಏ ರಾಣಿ, ಏನ್ ಮಾಡಿದ್ದೆ ಅಡಿಗೆ ಗಿಡಿಗೆ? ಏನ್ ಮಾಡಕ್ ಹೋಗಬೇಡ, ಇನ್ನ ಟೈಮ್ ಅದ. ಯಾರೇ ಬಂದು ಹೇಳಿದ್ರಂದ್ರ ಆ ಕಡೆ ಹೋಗೋದಾಗ್ತದ. ಸುಮ್ಮನೆ ಯಾಕೆ ಹಾಳು ಮಾಡ್ತಿ? ಏನು ಮಾಡ್ಲಕ್ ಹೋಗ್ಬೇಡ ನೋಡು. ಹಾ, ನನ್ ತಲೆ ಕೆಟ್ಟದ, ಅಡಿಗೆ ಮಾಡ್ಬೇಡ ಕೇಳೋದಿಲ್ಲ ನಿನಗ. ಕುಂದ್ರು, ಇನ್ನ ಯಾರೇ ಬರ್ತಾರ? ಎಷ್ಟು ಟೈಮರ್ ಆಗ್ಯದ ಈಗ. ಈಗ ಎಲ್ಲ ಕುಡಿ ಒಂದಾಗ್ಯದ. ಯಾರಿಗೆ ಹೇಳಿದ್ರಂದ್ರ ಊಟಕ್ಕೆ ಆ ಕಡೆ ಹೋಗೋಣ.
ಅಯ್ಯ, ಬರೇ ಮಂದಿ ಮ್ಯಾಗೆ ಕುಂದಿರ್ತಿಲ್ಲ ನೀ.
ನಾ ನೋಡು, ಪುಗಶೆಟ್ ಇತ್ತಂದ್ರ ಮಕ್ಕಳು ತಿನ್ನವ, ಇಲ್ಲಾಂದ್ರೆ ಹೊಟ್ಟೆ ತಿನ್ನೋದಾಗೋದಿಲ್ಲ.
ಹಾ.
ಮಾಡ್ಕೊಂಡ್ ತಿನ್ನು, ಮನ್ಯಾಗ ಮಾಡೋದಂದ್ರ ಹೊಟ್ಟೆ ಹೋಗಲ್ಲ ನನಗ. ಯಾಕತ್ ಕೇಳು, ಹಾಳಾಗ್ತವ.
ಮತ್ ಇವತ್ ಯಾರು ಕರ್ಲಿಕ್ಕಂದ್ರ ಸುಮ್ಮನೆ ಕುಂದಿರ್ತೀರಿ? ಉಪವಾಸ ಬೀಳುದು.
ನೋಡಲ್ಲ, ಲಾಸ್ಟಿಗೆ ಒಂದಿಟ್ರ ಅನ್ನಾಗಿನ ಮಾಡಕತ್ತಿ, ಇಬ್ರು ಜರ್ ಜರ್ ತಿನ್ನೋಣ. ಹಾ.
ಇದೇ ಐತಿ ನಿಮ್ ದಿನ.
ನೋಡು, ಯಾರು ಬರ್ಲಾಗ್ಯಾರ ನಾವು. ಯಾರಿಗೆ ಬಂದ್ರ ಅಂದ್ರ ಚಲೋ ಆತು, ಅವ್ರಿಗೆ ಸಿಕ್ಕಂಗೆ ಯಾರು ಇಡ್ತೇವು. ಮತ್ತು ಅದ್ರ ಬಚ್ಚಾರ ತಗೋಬೇಕಿಲ್ಲ ನಾವು.
ಏನ್ ಮಾಡ್ತೀರ ನೋಡ್ರಿ.
ಹಾ, ನೀ ಹೊಟ್ಟೆ ನಾ ಯಾವಾಗ ಅಡ್ಗೆ ಕೋಲ್ಯಾಗ ಹೋಗತ್ತೀನಿ ಅವಾಗ ಹೋಗಿ ಅಟ್ಟೆ ಅಡ್ಗೆ ಮಾಡೋದು. ಸುಮ್ ಸುಮ್ಕೆ ಅಡ್ಗೆ ಮಾಡ್ದಿ ನಿನ್ನ ಟೊಳ್ಳೆ ಅನಸ್ತೀನಿ ಮತ್ತೆ ಹೇಳ್ತೀನಿ ನಾ. ಹಾ, ಸುಮ್ ಕುಂದ್ರಿ ನೀ ಅಂಕ. ಒಂಚೂರು ನೀರು ಕುಡಿ ಆದ್ರ ಹಸಿದಿ ಅಂದ್ರ.
ತರ್ತೀನಿ ಗೊತ್ತ.
ಇಲ್ಲ, ನೀ ಕುಡಿ.
ನಾ ಕುಡದೆ ಕೂತೀನಿ.
ಹಾ, ನೀ ಮತ್ತೆ ಅಡ್ಗೆ ಗಿಡ್ಗಿ ಮಾಡಕ್ ಹೋದ ಗಜ್ಜೆ ತಿತ್ತಿ. ಹೊಟ್ಟೆ ಒಂದು ಕಾಳು ಹಾಳಾಗ್ಬಾರ್ದು ನಮಗೆ. ತಿಂಗಳ ರೇಷನ್ 3 ತಿಂಗಳು ಹೋಗ್ಬೇಕು.
ಅಂದ್ರ ಮಂದಿಗೋಸ್ಕರ ಸಂಸಾರ ಮಾಡತ್ರೇನ್ರಿ ನೀವು?
ಏ, ಎಷ್ಟ್ ಹುಚ್ಚಿದೆ ನೀ?
ಮತ್ತ?
ಗಳಸೋದಂದ್ರೆ ಹೆಂಗ? ಹಿಂಗೆ ನೋಡಿ ಗಳಸೋದು.
ಅದ ಮಂದಿ ಮನಿ ತಿಂದ.
ಹಾ, ಮತ್ತು ಅಡ್ಗಿನೇ ಮಾಡ್ಲಿಲ್ಲ ಅಂದ್ರೆ ನಮಗೆ ಉಳಿಯಲ್ಲ ರೊಕ್ಕ. ಈಗ ಒಂದ್ ತಿಂಗಳ ರೇಷನ್ ಒಂದ್ 5,000 ರೂಪಾಯಿ ರೇಷನ್ ತರ್ತೇವೆ. ಅದೇ 3 ತಿಂಗಳು ಹೋಯ್ತಂದ್ರ ಐದು ಐದು 10,000 ಉಳಿದು ಮತ್ತೊಂದು ಮನಿ ಕಟ್ಸಾನು.
ನಾ ಹಿಟ್ಟು ನಾದಿ ಬಿಸಿ ಬಿಸಿ ಚಪಾತಿ ಮಾಡಿ ತುಪ್ಪ ಹಚ್ಕೊಂಡ್ ತಿನ್ಬೇಕಂತ ನಾ ಮಾಡೀನಿ. ಮತ್ತ ಅದೇ ಐತಾ ನಿಂದ ಹೇಳುದು?
ಈಗ ನಾದಿದೆ ಹಿಟ್ಟ.
ಮತ್ತ?
ತಂದು ಫ್ರಿಜ್ನಾಗ ಇಡು, ಪಟ್ನೆ ಇಡು. ನೀ ಇಡ್ತೇ ನಾನೇ ಇಡ್ಲೆ? ಹೋಗು ಇಡು, ಪಟ್ನೆ ಇಡು.
ಫ್ರಿಜ್ನಾಗ ಇಡೋಣ್ರಿ.
ಫ್ರಿಜ್ನಾಗ ಇಡು, ಮತ್ ನಾಳೆಗೆ ಬರ್ತದ.
ನಾಳೆಗರ ಯಾಕ್ ಮಾಡ್ತಿ? ಮಂದಿ ಯಾರ ಬರ್ತಾರ ನೋಡ, ಹಾದಿ ನೋಡ್ಕೊತ ಕುಂದರ.
ನೋಡು, ಒಂದರ ನಂತರ ಮಾಡಿ ಏನ್ ಮಾಡೋದು? ಯಾಕಂದ್ರೆ ಒಂದರ ನಂತರ ನಾವು ಖುಲ್ಲ ಇರ್ತೀನಿ, ನೀನು ಖುಲ್ಲ ಇರ್ತಿ. ಒಂದರ ತನ ನೋಡೋಣ, ಯಾರು ಬರ್ತಾರೇನು.
ಟೈಮ್ ಎಟ್ಟಾಗಿತ್ತು ನೋಡ್ರಿ, ಮೊದ್ಲೇ ಹಸು ಆಗಿತ್ತು ನನಗ.
ಏ, ಈಗ 12 ಆಗ್ಯದ ಎಲ್ಲ ಕೂಡಿ.
12 ಆಗ್ಯದ, ಎಷ್ಟು ಹರ್ದು 12 ಆದವ್ರ ಮಾತಾಡ್ಲತ್ತಿದ್ದೀರ.
ನಾ ಎಷ್ಟೇ ಮರ್ಯಾದೆ ತೆಗಿಬೇಕಂತ ಮಾಡಿ ಮಂದಿ ಮುಂದಂದ.
ಏನಾಗ್ಯದ ನಿನಗೇನಾಗ್ಯದ ಅಂತ?
ಮಂದಿ ಕರಿತಾರ, ಹೋಗ್ತಿ ತಿತ್ತಿ, ಇನ್ನ ಮತ್ತೆ ಡಬ್ಬಿ ಒಯ್ತಿ ಮುಚ್ಕೊಂಡು, ಆ ಡಬ್ಬಿ ಇನ್ನ ತಳಗಿ ಹಿಂದಿನ ಹಿಂಗ್ ತುಂಬ್ಕೊಂಡ್ ಬಂದ್ಬಿಡ್ತಿ ಮನೆಗ. ಎಷ್ಟಂದ್ರ ಇದು ಮಾಡ್ತಿ ಮಂದಿ ಮುಂದ, ಅಸಹ್ಯ ಮಾಡ್ತೀನಿ. ಫಂಕ್ಷನ್ ಹೋಗೋ ಮುಂದ ಯಾರೇ ಒಂದು ಗಿಫ್ಟ್ ಒಯ್ತಾರಿ, ಹೌದಿಲ್ಲ? ನೀನು ಡಬ್ಬಿ ಒಯ್ತಿ ಕ್ಯಾರಿ ಬ್ಯಾಗ್ನಾಗ ಹಿಡ್ಕೊಂಡು. ಮತ್ ಮಂದಿ ಎಲ್ಲಾ ನನಗ್ ಕೇಳ್ತಾರ, ಏನ್ ತಗೊಂಡ್ ಬಂದ್ರಿ, ಏನ್ ತಗೊಂಡ್ ಬಂದ್ರಿ? ನಾ ಗಿಫ್ಟ್ ತಗೊಂಡ್ ಬಂದಿನಂತ ನಾ ಸುಳ್ಳು ಹೇಳ್ತೀನಿ ಅವ್ರ ಮುಂದ.
ಮತ್ತ ಹಂಗ ಹೇಳಿದ್ರೆ ಸಂಸಾರ ಹುಚ್ಚಿ ಅದಕ್ಕೆ ಹೇಳಿದೀನಿ.
ಎಷ್ಟ್ ದಿನ ರೀ ಇದು ಮಂದಿ ತಿನ್ನೋದು ತುಡಗ್ಲೆ?
ನಿನಗೆ ತೊಗೊಂಡು ಮಾಡೋದೇನದ, ಏನು ಮಾಡೋದ ನಿನಗೆ? ನಾ ಎಷ್ಟು ಹೇಳ್ತೀನಿ ಅಟ್ ಕೇಳೋದು. ಹೊಟ್ಟೆ ಅಡಿಗೆ ಕೋಲ್ಯಾಗ ಹೋದಿ ನಿನಗೆ ಅಲ್ಲೇ ಠೊಳ್ಳ ಅನಿಸ್ತೀನಿ. ಮತ್ತೆ ಹೇಳ್ತೀನಿ ನಾ. ಅಲ್ಲ, ಡಿಬ್ಬಿ ಯಾಕೆ ಒಯ್ತಿ ಯಾಕೆ ಒಯ್ತಿ ಅಂತ ಕೇಳ್ತಿ, ಕಟ್ಕೊಂಡ್ ಬರ್ತೇವು.
ಹ್ಮ್ ಹ್ಮ್
ರಾತ್ರಿ ಬಂದು ಅದೇ ತಿಂತೇವಲ್ಲ, ನೀನು ರಾತ್ರಿ ಬಂದು ಅಡ್ಗೆ ಮಾಡ್ತಿ.
ಸಾಕ್ ಸಾಕ್ ಸಾಕಾಗೈತ್ ನೋಡಪ್ಪ ನನಗಂತ್ರ. ನಿನಗೆ ಎಲ್ಲಿದ್ರೆ ಕಟ್ಕೊಂಡ್ ಬಂದಿನ ಅದನ್ನ ನಾ ಸಾಕ್ ಸಾಕ್ ಮಾಡೀನಿ. ನಮ್ ಬಾಳೆ ಹೆಂಗಾಗಿತ್ತು ಹೇಳೇನ?
ಹಂಗಾಗ್ಯದ.
ಪುಕ್ಷಾಟಿ ಗಂಡ ಮಂದಿ ಮನ್ಯಾಗ ಹೋಗಿ ಉಂಡ.
ಮಂದಿ ದುನಿಯಾ ಹೊಯ್ಕೊಳಲ್ರಕ್ಕ ಪುಗ್ಸಾಟಿಗ.
ಅದು ನಿನಗೆ ನೋಡಿ ಡೈಲಾಗ್ ಮಾಡಿರ್ಬೇಕು ನೋಡೋದು ಅನಸ್ತೈತಿ ನನಗ.
ಏನ್ಯಾಕ ಮಾಡಲ್ರಕ್ಕ? ಹೊಟ್ಟೆ ಅಡ್ಗೆ ಮಾಡಬೇಡ, 1 ರೂಪಾಯಿ ಖರ್ಚು ಮಾಡ್ಲಕ್ ಹೋಗ್ಬೇಡ. ಇನ್ನು ಬೇರೆ ಪ್ಲಾನ್ ಹಾಕಿನಿ.
ಏನದು?
ಇನ್ನು ನಿನ್ನ ಅರಿವಿನ ಕೊಂಡು ತೊಗೊಳೋದಿಲ್ಲ.
ಹಾ.
ಆಯಾರ್ ಮಾಡ್ಕೊಂಬರ ನೀನು.
ಎಲ್ಲೇ?
ಅವ್ರ ಮನಿಗೆ ಹೋಗಿರ್ತೇವಲ್ಲ, ಕಾರಣದವ್ರ ಮನಿ, ಆಯಾರ್ ಮಾಡತ್ನಾಗ ಅವ್ರ ಮುಂದೆ ಹೋಗಿ ನಿಂದ್ರದು.
ಹಾ. ಹಾ.
ಏ ನಮ್ಗೇನ್ ಬ್ಯಾಡ್ರಿ ಯಾರು, ನಮ್ಗೇನ್ ಬ್ಯಾಡ್ರಿ ಅಂದ್ರ, ಏ ಬರ್ರಿ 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 ಅಂತ.
ಹಾ.
ನಿನಗೊಂದು ಸೀರೆ, ನಂಗೆ ಒಂದು ಟೆಪಿಗೆ ಟೈಲರ್ ಬರ್ತಾವ, ಇಲ್ಲಾಂದ್ರೆ ನನಗೆ ಪ್ಯಾಂಟ್ ಶರ್ಟ್ ಬರ್ತಾವ, ನಿನಗೊಂದು ಜಂಪರ್ ಪೀಸ್ ಬರ್ತದ.
ಯವಿ ಯವಿ ಯವಿ, ನಾನು ಬರೇ ಹೊಟ್ಟಿಗೆ ನೋಡ್ತಾನಂತ ತಿಳ್ಕೊಂಡಿದ್ದೆ, ಹೀಗ್ ಬಟ್ಟಿಗೂ ಚಾಲು ಮಾಡ್ದೆ ಅಪ್ಪ.
ನೀ ಹೊಟ್ಟೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ ನೀ. ನೋಡಿ ಯಾರು ಬಂದ್ರೆ ನೋಡು, ನಾ ಜರ ಅಡ್ಡಾಗ್ತೀನಿ.
ಇಲ್ಲೇ ದಾರ್ಯಾಗ ಗಡ್ಡ್ಯಪ್ಪನ ಮನಿ ಒಂದದ, ಇವ್ನಿಗೆ ಹೇಳಿ ಹೋಲಿ ಹೆಂಗ್ ಮಾಡ್ಲಿ ನೋಡು. ಅದಾನ ಇಲ್ಲಿ ಯಾರಿಗೂ ಮನ್ಯಾಗ ಇರ ಅವನು. ಗಡ್ಡಪ್ಪಣ, ಓ ಗಡ್ಡಪ್ಪಣ, ಏನ್ ಮಾಡತಿಪ್ಪ?
ಬಾ ಹೋರಮ್ಮ, ಹಿಂಗ್ ಬಂದಿಲ್ಲ. ಏ ಹೋಗಿ ಒಂದ್ ಎರಡು ಕಪ್ ಚಾ ಮಾಡು ಹೋಗ್. ಏನು?
ಆಯ್ತು.
ಹಾ, ಒಂದು ಪಟ್ನೆ ಮಾಡ್ಕೊಂಬ.
ಏನ್ ಏನ್ ಗಡ್ಡಪ್ಪ?
ಏನ್ ಹಿಂಗ ಬಂದ್ರಾಮ?
ಏನಿಲ್ಲ, ನಮ್ಮ ಆಯಿನ ಜಗಲಿ ಮೇಲೆ ತೋಲತ್ತೇವ್ರಿ.
ಹಾ ಹಾ ಹಾ.
ಅದಕ್ಕ ಹೇಳಿ ಹೋಗ್ಬೇಕತ್ತ.
ಎಂದ ಇವತ್ತೇ?
ಹಾ, ಇವತ್ತೇ ಸಂಜಿಕ.
ಇವತ್ತು ಸಂಜಿಕೆ?
ಹಾ.
ಇವತ್ತು ಸಂಜಿಕ ಸಂಜಿಕ ಜಗಲಿ ಮಾಡ್ತಾರ. ಚಾ ಇದು ಚಾ ಕುಡಿತಾನೆ?
ಹ್ಮ್,
ಇಲ್ಲ, ಕುಡಿ ಕುಡಿ.
ಇಲ್ಲ, ಅರ್ಜೆಂಟ್ ಐತಿ, ಮತ್ ಮುಂದಿನ ಮನಿಗೆ ಹೋಗಿ ಹೇಳ್ಬೇಕು ನಂಗೆ.
ನಾ ಹೇಳೋದ, ನೀ ಏನ್ ಸಿಟಿಗೆ ಬರ್ಬೇಡಪ್ಪ, ಇಬ್ರು ಗಂಡ ಹೆಂಡತಿ ಬರ್ತೇವ್.
ಇಬ್ರು ಬರ್ತೀರ?
ಹಾ.
ಆಯ್ತು ಬರ್ರಿ.
ಯಾಕಂತ ಕೇಳು, ನಿಮ್ಮ ಆಯಾದ್ರ ಅಟ್ಟಿ ನಮ್ಮ ಆಯಾದ್ರ ಅಟ್ಟಿ.
ಹೌದು.
ನಮಗ ದುಃಖ ಇರ್ತದೆ.
ಹೌದ್, ದುಃಖ ಇರ್ತದೆ ಮತ್ತ.
ಮತ್ತ ಆಕಿಂದ ಕೈ ಗೂಡಿಸಿ ಬರ್ಲಾಕ ನಮ್ದೇನ್ ಹೋಗ್ತದಪ್ಪ?
ಬರ್ರಿಪ್ಪ ಇಬ್ರು ಕುಡಿಸಿ.
ಹಾ. ಇಬ್ರು ಬರ್ತೇವ್.
ಸಂಜೆದ್ ಆಯ್ತಂದ್ರ ನೋಡ್, ನೀವು ಒಬ್ರಿ ತಪ್ಪಸ್ಬೇಡ.
ಏ ಇಲ್ಲ, ಇಬ್ರು ಕೂಡ ಬರ್ತೇವ್.
ಇಬ್ರು ಕುಡಿ ಬರ್ತೀರ?
ಹಾ, ಇದು ಏನೇನ್ ಮಾಡಿಸಿದಿ?
ಏನೇನ್ ಮಾಡ್ಸ್ಯಾರ ನನಗೂ ಗೊತ್ತಿಲ್ಲಪ್ಪ.
ಹಾ.
ಬರ್ರಿ ನೋಡೋಣ ಅಲ್ಲೇ.
ಮಂದಿಗೆ ಭಾಳ ಹೇಳಿದೆ.
ಹಾ, ಹೇಳಿನಿ, ಎಲ್ಲಾರಿಗೂ ಹೇಳಿನಿ.
ಎಲ್ಲಾರು ಹೇಳಿದೆ ನೋಡಿ, ಯಾರು ಬರೋರು ಬರ್ತಾರ, ಬಿಡೋರು ಬರ್ತಾರ, ನಾವಾರ ಬರ್ತೇವ. ಒಂದ್ ಸ್ವಲ್ಪ ಅಡಿಗೆ ಒಂದ್ ಸ್ವಲ್ಪ ಹೆಚ್ಚಿಗೆ ಮಾಡ್ಸ, ಯಾಕಂದ್ರೆ ಮಂದಿ ಭಾಳ ಗೊತ್ತಂದ್ರೆ ಏನ್ ಮಾಡ್ತಿ?
ಆಯ್ತ್ ಆಯ್ತ್.
ಹಾ?
ಆಯ್ತ್ ಆಯ್ತ್ ಆಯ್ತ್.
ಹಾ, ಬರ್ತೇವ.
ಹಾ?
ಹಾ.
ನಡ್ಲ್ಯಾನ?
ಏನು ಚಾ ಕುಡ್ದು ಹೋಗ್ತಿದ್ದಾರಪ್ಪ?
ಏ ಬ್ಯಾಡ ಬ್ಯಾಡ.
ರಾಮ ಹಂಗೆ ಹೋಗ್ತಾನೆ.
ಕುಡ್ದಂಗ ಆಗೈತಿ, ಬ್ಯಾಡ.
ಇಲ್ಲ, ಕಡಿ ನೀರು ಕುಡಿ. ಹಾ?
ಕುಡ್ದಂಗ ಆಗೈತಿ, ಬ್ಯಾಡ. ಹಾ.
ಹಾ ಹಾ.
ನೋಡ್, ನೀವು ಒಬ್ರಿ ತಪ್ಪಸ್ಬೇಡ.
ಇಬ್ರನ್ನೇ ಬರ್ತೇವೆ ಹೋಗು.
ಆಯ್ತ್ ಆಯ್ತ್.
ಏ ಅವನಿಗೆ ಕಳ್ಸಿನ, ಚಾ ಮಾಡ್ಲಕ್ ಹೋಗೋಣ, ಬೇಡ ಬೇಡ. ಹಾಕಿದಿ ಏನು ಮಾಡ್ಲಕ್ ಹೇಳ್ಬೇಡ, ಫ್ರಿಜ್ನಾಗ ತಂದಿಡು. ಏನು ಚಾ ಮಾಡ್ಲಕ್ ರೆಡಿನೇ ಆಗಿದ್ದಿ?
ಮತ್ ಏನ ಏನು ಹಾಕಿಲ್ರಿ.
ಹಾಕಿಲ್ಲೇನ?
ಈಗ ಮಾಡ್ಬೇಕತ್ತೆ ಮಾಡಿದ್ರಿ.
ಬ್ಯಾಡ ಬ್ಯಾಡ ಬ್ಯಾಡ, ಒಯ್ದು ಒಯ್ದು ಒಯ್ದಿಡು. ನೀ ನಿನಗೆ ತಿಳಿಯಲ್ಲ ಹೋಗ. ನೀ ಎಂದು ಸಂಸಾರ ಮಾಡ್ಕೊಂಡ್ ತಿಳಕ್ಕೆ ಬರೋದಿಲ್ಲ ನಿನಗೆ, ಹೋಗು.
ಯವ್ವ ತಾಯಿ, ಎಂತ ಕಂಜೂಸ್ ಗಂಡ ಕಟ್ಟದಯ್ಯೋ ನಮ್ಮ ಅಪ್ಪ.
ಸುಮ್ ಹೋಗು, ನಿನ್ನ ಹೊಳ್ಳೆ ಅನ್ಸೇನಿ. ಯಾರು ಗೇಟಿನ ಆವಾಜ್ ಮಾಡೋರು?
ರೀ ರೀ, ಏನ್ ಮಾಡ್ಲತ್ತಾನ ಇವ? ಮೊದ್ಲೇ ಲೇಟ್ ಆಗೈತಿ. ಆ ಗಡ್ಡಪ್ಪಣ್ಣಗಳು ಮನಿಗಿಟ್ಟ ವರಲಕ್ಷ್ಮಿ ಪೂಜೆ ಕೇಳ ಬರ್ಬೇಕಂದ್ರ ಊಟಕ್ಕ ಬಾರ ಹೊರಗ.
ಏನಾಯ್ತು? ಆ ಗಡ್ಡಪ್ಪನ ಮನಿ ಒಂದೇ ಹೇಳಿ ನಡಿ ಅಂದು.
ನಡಿ.
ಹೇಳಿ ಬರಂಬ.
ಹೌದ್ರಿ, ಎಲ್ಲಾರ್ ಮನಿ ಹೇಳೇವಿ. ಆ ಪಾಪ ಗಡ್ಡಪ್ಪನ ಮನಿ ಒಂದೇ ಬಿಟ್ಟೇವ್ರಿ. ಪಾಪ ಮತ್ ಏನಾರ ತಿಳ್ಕೊಬಾರ್ದಲ್ರಿ ನಮ್ ಬಗ್ಗೆ. ಬಾ ಬಡ ಬಡ, ಮಳಿ ಬೇರೆ ಬರ್ತೈತಿ.
ಗಡ್ಡಪ್ಪನ ಮನಿ ಹೇಳಿದ್ರ ಮುಗಿತ್ ನೋಡಿ, ಎಲ್ಲ ಆಗ್ಯಾವ ಈಗ.
ಎಲ್ಲಾ ಅದು. ಗಡ್ಡಪ್ಪಣ್ಣ ರೀ, ಗಡ್ಡಪ್ಪಣ್ಣ ರೀ.
ಏ ಗಡ್ಡಪ್ಪ.
ಅಕ್ಕ ರೀ.
ಏ ಗಡ್ಡಪ್ಪ.
ಒಳಗೆ ಅದಾರ ಕಾಣಸ್ತೈತಿ, ನಡಿ ಒಳಗೆ ಹೋಗೋ ನಡಿ.
ಗಡ್ಡಪ್ಪ, ಏನ್ ಬೆಲ್ ನುಗ್ತಾ ಅಲ್ಲ. ಏ ಗಡ್ಡಪ್ಪ, ಏ ಗಡ್ಡಪ್ಪ.
ಹಾ, ಬರ್ರಿ ಬರ್ರಿ.
ಕಾರ್ಯಕ್ರಮ ಐತಾ?
ಹಾ, ಏನು?
ಕೇಳಕ್ ಬಂದಿದ್ದೆ.
ಏ ಬಾ ಕುಂದ್ರಿ.
ಏನ್ರಿ ಅಣ್ಣ, ಏನ್ ಮಾಡತ್ತೀರಿ ಒಳಗ?
ಎಷ್ಟೊತ್ತಂತ ಒದರ್ಲಕತ್ತೀವಿ ಗಡ್ಡಪ್ಪ.
ಏ ಅಡಿಗೆ ಮಾಡತ್ತೇಳ್ರಿ.
ಅಡಿಗೆ ಮಾಡತ್ತೀರಿ?
ಬರ್ರಿ, ಹಾನ್ರಿ.
ಹಾ, ಆರಾಮದೇ ನೋಡ್ರಿ, ನೀವ್ರಿ?
ಆರಾಮದ್ ನೋಡ್ರಿ ಅಣ್ಣ, ಆರಾಮದಿರಿ?
ಹಾ.
ಇದು ರೀ ಅಕ್ಕ, ನಮ್ಮ ಮನ್ಯಾಗ ಪೂಜೆ ಐತ್ರಿ ಇವತ್ತು.
ಹೌದ್ರಿ?
ಹಾ, ವರಲಕ್ಷ್ಮಿ ರೀ, ವರಲಕ್ಷ್ಮಿ ಪೂಜೆ ರೀ.
ಹೌದ್ರಿ?
ಅದಕ್ಕೆ ಊಟಕ್ಕೆ ಬರ್ರಿ.
ಇದು ಇವತ್ತೇನು ಬಂದಿರಿ?
ಹಾ, ಇವತ್ತೇ ರೀ.
ಇಲ್ಲ, ನಾಳೆ ಬರ್ಲ.
ಹಂಗ್ಯಾಂಗ್ರಿ? ಪೂಜೆ ಇವತ್ ಶುಕ್ರವಾರ ಇವತ್ತೇ ಐತ್ರಿ.
ಅಂದ್ರ ಇವತ್ತೊಂದ್ ದಿನ ಬಂದಿತ್ರಿ ನಮಗ.
ನೀವ್ ಆದ್ರ ಹೋಗಿ ಬರ್ರಿ.
ಇಲ್ಲ ಇಲ್ರಿ, ಬರ್ತೇವ್ರಿ.
ಹಾ ರೀ.
ಕಳ್ಸ್ರಿ ಯಾರು ನಮ್ಮ ಕಡೆ.
ಇಲ್ಲ ಇಲ್ಲ, ನಾವ್ ಇಬ್ರು ಕೂಡ ಬರ್ತೇವ್ರಿ. ಇದು ಯಾರು ಅವರು ಇವತ್ತು ಹೇಳ್ಯಾರ, ಇವರು ಇವತ್ತು ಮತ್ತೆ ನಾಳೆ ಹೆಂಗ್ ಬರ್ತಾನೆ? ಒಂದೊಂದ್ ದಿವ್ಸ.
ಸುಮ್ ಕುಂದ್ರಿ. ನಮ್ಮ ಅಮ್ಮ ಏನಾದ್ರು ಕರೆಯಂತಂದ. ನೀವು ಸುಮ್ ಕುಂದ್ರಿ.
ಹಾ ಹಾ ಇದು
ವರಮಹಾಲಕ್ಷ್ಮಿ ಪೂಜೆ ಹೋಗಿ ಬರೋಣ್ರಿ.
ಹಾ ಹಾ.
ಹ್ಞೂ ರೀ.
ಬರ್ರಿ, ಮತ್ ತಪ್ಪಸ್ಬ್ಯಾಡ್ರಿ.
ಆಯ್ತ್ರಿ, ಬರ್ತೀನಿ.
ನೀವೇ ಮೇನ್ ರೀ ಅಲ್ಲಿ ಪೂಜೆಕ್ರಿ.
ಹಾ ಹಾ, ಬರ್ತೇವ್ ತಗೋರಿ ನಾವು.
ಹಾ ರೀ.
ಅಡಿಗೆ ಎತ್ತಕ್ಕ ಮಾಡ್ತೇವ್ರಿ ಎಲ್ಲ.
ಹಾ, ಮಾಡ್ತೀರಲ್ಲ?
ಹಾ ರೀ.
ಅಡಿಗೆ ನಂದು ಯಾಕೋ ಸಂಜೆ ಹೊತ್ತಿ ಬರೋಬರ್ ಇರ್ತದ ಏನಿಲ್ಲ ಆಯ್ಕೊಂಡ್ರಿ.
ನೀವ್ ಬಿಡ್ರಿ, ಆದ್ರ ಅಕ್ಕಾರಿ ಕಳ್ಸ್ರಿ.
ಡಬ್ಬಿ ತರ್ತೇವ್ರಿ.
ಏ, ಡಬ್ಬಿ ಕಟ್ಟಿ ಕೊಡಲ್ರಿ ಹಂಗ ಪೂಜೆದ್ರಿ. ಅಲ್ಲೇ ಊಟ ಮಾಡಿ ಬರ್ಬೇಕಾತೈತ್ರಿ ಪ್ರಸಾದ.
ಹಿಂಗತ್ತೀರಿ?
ಹಾ ರೀ.
ಅದೇನು ಮದ್ವಿ ಅಲ್ಲ, ವರಮಹಾಲಕ್ಷ್ಮಿ ಪೂಜೆ ಇರ್ತೈತಿ, ಅಲ್ಲೇ ಊಟ ಮಾಡಿ ಬರ್ತೈತಿ. ನೀನ್ ಎಲ್ಲಿ ಓಡ್ತಾನೆ ಅಂತ ಬಿಡಂಗಿಲ್ಲ.
ಏನಾಯ್ತ್ರಿ ಅಕ್ಕ?
ಇಲ್ಲ, ಹೇಳತ್ತಾಳ್ರಿ.
ಏನಿಲ್ಲ.
ಇಲ್ರಿ ಅಣ್ಣ, ಕಟ್ಟಿ ಕಳ್ಸೋದಿರಲ್ರಿ ಅದು. ಪೂಜೆ ಪ್ರಸಾದ ಅಲ್ಲೇ ತಿಂದ್ ಬರ್ಬೇಕಾತೈತ್ರಿ. ಹಾ ರೀ.
ಅಂದ್ರ ನಾವು
ಡಬ್ಬಿನೇ ಕಟ್ ಕಳ್ಸತ್ತೀರೇನ್ರಿ?
ಅಂದ್ರ ನಾ ಬಂದ್ರ ಬರ್ತೀನಿ, ಬರ್ಲಿಕ್ಕಿಲ್ರಿ.
ಹಾ ರೀ. ನೀವ್ ಬರ್ಲಿಕ್ಕ ಬಿಡ್ರಿ, ಅಕ್ಕಾರ ಬಂದ್ ಊಟ ಮಾಡಿ ಹೋಗಲಾಕ್ರಿ. ನೀವ್ ಆದ್ರ ಅಡ್ಗಿ ಮಾಡ್ಯಾರತ್ತಾರಲ್ರಿ, ಇಲ್ಲೇ ಊಟ ಮಾಡ್ರಿ.
ಇಲ್ಲ, ಬರ್ತೇವ್ ತಗೋರಿ.
ಆತ್ರಿ, ಬರ್ರಿ ಅಕ್ಕ, ತಪ್ಪಸ್ಬೇಡ್ರಿ.
ಆಯ್ತು.
ಹಾ ರೀ.
ಬರ್ರಿ ಗಾಡಿ ಪಣ ಮನೆ ಸ್ವಲ್ಪ ಜಲ್ದಿ ಬಂದು ಹೋಗ್ರಿ.
ಹಾ ರೀ.
ನಾನು ವರಮಹಾಲಕ್ಷ್ಮಿ ಪೂಜೆಗ ಹೋಗಿ ಬರ್ತೀನಿ. ವೈನಿಯರು ಕರ್ದಾರಲ್ಲ, ನಾ ಅಲ್ಲಿ ಹೋಗಿ ಬರ್ತೀನಿ. ನೀನು ಮತ್ತ ಅಲ್ಲಿ ಆ ತಮ್ಮ ಬಂದಿದಲ್ಲ, ಅವ್ರ ಮನೆ ಜಗಲಿ ತಗೋತೀನಿ ಅಂತ ಹೇಳಿರ್ಲ, ಅಲ್ಲಿ ನೀವು ಹೋಗು.
ಹಾ ಹಾ.
ನಾ ಹೋಗ್ ಬರ್ಲಾ?
ಹಾ.
ಹಂಗಂದ್ರ ಹೋಗ್ ಬರ್ಲಾ?
ಹಾ. ಏ ಏ, ಏನ್ ಹುಚ್ಚಿದೆ?
ಏನ್ ಹೇಳ್ಬೇಕ್ರಿ?
ನೀ ಅಲ್ಲಿ ವರಲಕ್ಷ್ಮಿ ಪೂಜಾಕ್ ಹೋತಲ್ಲ, ಈ ಡಬ್ಬಿ ನೀ ಒಯ್.
ಹಾ.
ನೀ ಒಯ್ದು ನಾನು ಗಂಡ ಬಂದಿಲ್ಲ ಕಟ್ಟಿ ಕೊಡ್ರಿ ಅಂತ ಹೇಳಿ ನೀ ತೊಂಬ. ನಾ ಅಲ್ಲಿ ಹೋಗ್ತೀನ ಜಗಲಿ ಪೂಜಾಕ, ಅಲ್ಲಿ ಹೋಗಿ ನಾ ನನ್ನ ಹೆಂಡತಿ ಬಂದಿಲ್ಲ ಅಂತ ಹೇಳಿ ನಾ ಕಟ್ಕೊಂಡ್ ಬರ್ತೀನಿ. ತಂದು 4 ದಿವಸ ಇಟ್ಟು ಫ್ರಿಜ್ನಾಗ ಇರ್ತದೆ. ಇನ್ನ ಇದೇ ಕಾಸ್ಕೊಂತೀನಿ ನಾನು. ಯಾಕತ್ತೇವ ಉಪ್ಪ, ಎಣ್ಣೆ, ಅರ್ಶಿಣ ಪುಡಿ, ನೀರ, ಏನು ಅಕ್ಕಿ, ಇವೆಲ್ಲ ಉಳಿತಾವ. ಇವೆ ಮತ್ತೆ 4 ದಿವಸ ಮುಂದೆ ಹೋಗಲ್ಲ. ನೀನು ಕಟ್ಕೊಂಬ, ನಾನು ಕಟ್ಕೊಂಡ್ ಬರ್ತೀನಿ.
ನೀ ಸುಧಾರ್ಸ ಆಗಂಗಿಲ್ಲ.
ಏ ಬಾರ, ಎಷ್ಟು ಸುಧಾರ ಗೊತ್ತಾಗ್ತದ, ಬಾ ನಡಿ, ಪಟ್ ನಡಿ.
ಬರ್ಲಿ ಅವ ರಾಮ್ಯ ಮನಿಗೆ ಇನ್ನೇನು ಬರ್ಲಿ ಅವ ಮಗ ಮನಿ ಕರ್ಸ್ಯಾನ ತಾವೇ ಅಳ್ಕೋತೆ ಕೂತಾರ ಬರೀ. ನಾನು ವಿಚಾರ ಮಾಡೋಲ್ರು. ಈ ದಿನದಾಗ ನಾನು ಡಬ್ಬಿ ಖಾಲಿ ಬಂದದ್ದು ಇವತ್ತು ನೋಡು. ಬರ್ಲಿ ಅವ ಮಗ ಇನ್ನೇನು ಎದಕ್ಕಾರ ಹೇಳಕ್ ಬರ್ಲಿ. ಅವನಿಗದ ನನಗದ.
ಓ, ಡಬ್ಬಿ ಮಾಡ್ತೀರಲ್ರಿ, ಇದ್ಯಾಕ್ ತಂದಿರಿ ಡಬ್ಬಿ? ಹೋ ಬರ್ರಿ. ಹಾ ರೀ, ಅನ್ನ ಕೇಳ್ದೆ ಅಂತ ಹೇಳ್ರಿ. ಹಾ ಹಾ.
ಖಾಲಿನೇ ಕೊಟ್ಟಾರಲ್ಲ. ಈಗ ನನ್ನ ಗಂಡ ಕೇಳ್ತಾನ, ತಗೊಂಡ್ ಬಾ ಅಂತ ಹೇಳ್ಯಾನ, ಅಡ್ಗಿನೇ ಮಾಡ್ಬೇಡ ಅಂತ ಹೇಳ್ಯಾನ ಮನ್ಯಾಗ. ಇವ್ರ್ ನೋಡಿದ್ರ ಖಾಲಿನೇ ಕೊಟ್ಟಾರ. ಏನಂತ ಹೇಳಿ ಅವ್ವ ನಾ ಮನೆಗೆ ಹೋಗಿ? ಏನು ಕೊಟ್ಟಿಲ್ಲ, ಏನ್ ಹೇಳಿ ನಾ? ಏನಾಗೈತ್ರಿ?
ಏನ ತಗೊಂಬಂದಿ?
ಏನ್ ತರ್ಲಿ ತಗೋ. ಏನು ಹಾಕಿ ಕೊಟ್ಟಿಲ್ಲ ಅವ್ರು.
ಯಾಕ ಏನ್ರಿ ಅವನು?
ನಿನಗೇನಂದ್ರು?
ನಾನು ಹೋಗೋದ್ ನನ್ನ ಮನ್ಯಾಗ ಅಳ್ಕೋತ ಕೂತಾರ, ನಾ ಅವ್ರಿಗೆ ಹೆಂಗ್ ಕೇಳಾಕ್ ಬರ್ತದ? ನೀ ಪೂಜೆಗೆ ಹೋಗಿದ್ದಿಲ್ಲ, ನೀ ತರ್ಬೇಕಿಲ್ಲ?
ನನಗ್ ಹಾಕಿದ್ರು, ಮುತ್ತೈತನ ಕುಂದ್ರಿಸಿದ್ರು.
ನೀಟ್ ತಿಂದ ಬಂದಿದ್ದಿ.
ಹಾ?
ಹೋಗ್ ಹೋಗ್ ಅಡಿಗೆ ಮಾಡಿ ಹೋಗಿ, ಏನ್ರ ಮಾಡಿ ಹೋಗ್. ಯಾರಿಗೆ ರೂಪಾಯಿ ನಿನ್ನ ಮ್ಯಾಗ ಯಾರ ಕಾರಣ ಮ್ಯಾಗ ವಿಶ್ವಾಸ ಇಟ್ಕೊಂಡ್ ಕುಂದ್ರನ್ ಬೇಡ. ಮುಂಜಾನೆ ಅಡಿಗೆ ಮಾಡು, ಚಂದಾಗಿ ಊಟ ಮಾಡಾನು.
ಯವ್ವಿ ಯವ್ವಿ, ಹ್ಞೂ ಹೇಳು.
ದಿನ ಅಡಿಗೆ ಮಾಡಿನ ಮಂದಿ ಮ್ಯಾಗ ಎಷ್ಟು ದಿವಸ ಮಾಡೋದು? ಹಾ, ಯಾಕ?
ನಾ ಎದಾಗ ಅಡಿಗೆ ಮಾಡ್ಬೇಕಿನ್ನ? ಮಾಡಲ್ಲ.
ಹೋಗ, ಹಸು ಆಗ್ಯದ ಹೋಗು.
ಎದಕ್ ಮಾಡ್ಬೇಕು? ನಾ ಮಾಡಲ್ಲ.
ಈಗ ತಿಂದು ಬಂದಿದ್ದೇನ ಈಗ?
ತಿಂದ್ ಬಂದಿಂದ್ರ ಮಂದಿ ಗ್ಯಾರಂಟಿ ಮೇಲೆ ಕುಂದಿರ್ತಿಲ್ಲ ನೀ.
ಹಾ, ಇನ್ನು ಯಾರು ಗ್ಯಾರಂಟಿ ಮ್ಯಾಗ ಬೇಡ. ರೂಮ್ ರೂಮ್ ದುಡ್ಯಾನು, ಫಸ್ಟ್ ಕ್ಲಾಸ್ ಅಡ್ಗೆ ಮಾಡಾನು, ಊಟ ಮಾಡಾನು.
ಹಾ, ಈಗ ಹೋಯ್ತ್ರೇನ್ರಿ?
ಹ್ಮ್ ಹ್ಮ್ ನೀ ಡಬ್ಬಿ ಹೊಡ್ಯಾರ ಹಂಗೆ ತರ್ಲತ್ತೀನಿ.
ಖಾಲಿ ಡಬ್ಬಿ ನೋಡಿ. ಹಾ, ಹಿಡ್ಕೊಂಡ್ ಹೋಗು.
ಇಲ್ಲ ಇಲ್ಲ ಇಲ್ಲ, ಬೇಡ ಹೋಗ್ ಒಳಗಿಡು, ಅಡ್ಗೆ ಮಾಡು.
ನಾನ್ ನಾಲ್ಕು ಮನಿ.
ಇಲ್ಲ ಬೇಡ, ಹೋಗ್ ಅಡ್ಗೆ ಮಾಡು ಹೋಗ್.
ಈಗ ಯಾರು ಐತಿಲ್ಲ, ಅದಕ್ಕೆ ಹೇಳ್ತೀನಿ, ಮಂದಿ ಮೇಲೆ ಡಿಪೆಂಡ್ ಆಗಿ ನಾವು ಕುಂದ್ರಬಾರ್ದು.
ಹಾ, ಅರು ಆಗ್ಯದ ಹೋಗ್.
ನಮ್ ಮನಿದ ಖಾರ ರೊಟ್ಟಿನೇ ಇರ್ಲಿ, ನಾವು ತಿನ್ಬೇಕು.
ಹೋಗ, ಅದೇ ಏ ಸಲ ಹೇಳ್ತೀನಿ.
ಆದ್ರ ಮಂದಿದು ಉಸಾಬ್ರಿ ಮಾಡಕ್ ಹೋಗ್ಬಾರ್ದು.
ಆಯ್ತು ಆಯ್ತು, ಚಪಾತಿ ಮಾಡ್ತೀನಿ ಅಂದಿದ್ದಲ್ಲ, ಅದೇ ಮಾಡಕತ್ತಿ ನಡಿ.
ಹ್ಮ್
ಜರ ತುಪ್ಪ ಸರ್ ಸರ್ ಕೊಡಕತ್ತಿ.
ಹ್ಮ್
ನಂದು ಊಟ ಆಯ್ತಲ್ಲೋ, ಬಂದ್ ಮಾಡಿಬಿಡು. ಹೆಂಗಾದ್ರೆ ನೀವು ಊಟ ಮಾಡಿ ಬಂದಿದ್ದೀರ, ಮತ್ತೆ ಯಾಕೆ ಹೆಚ್ಚಿಗೆ ಮಾಡ್ತಿ?
ಹ್ಮ್
ಬಾ, ಇಲ್ಲಿ ಡಬ್ಬಿ ತೆಗೆದಿಟ್ಟು ಬಿಡ ನೀನು.
ಮ್ಯಾಗ ಇಟ್ಬಿಡು, ಕಣ್ಣ ಕಾಣಿಸ್ಲಾರ್ದ ಹಂಗ ಇಟ್ಬಿಡು.
ಮ್ಯಾಗ ಹಾಂ ಹಾಂ, ಡಬ್ಬಿ ಸರಿಯಾಗಿ ಹಿಂಗೆ ಆಗ್ಬೇಕಲ್ಲ.